ನೋಡ್ತಾ ಇದ್ದೀನಿ ಅಂತ ಹೇಳೋದು. ಇವಾಗ ನೋಡಿದ್ರೆ ಮಾಲ್ಗಳಲ್ಲೇ ಕೋಟ್ಯಾಂತರ ರೂಪಾಯಿ ಟ್ಯಾಕ್ಸ್ ಹಾಗೆ ಇದೆ.
ಅದನ್ನೇ ನಾವು ಹುಡುಕ್ ಫಸ್ಟ್ ಮಾಡ್ತಾ ಇರೋದು. ದೊಡ್ಡವನೇ ಹೊಡಿ ಹೊಡಿಬೇಕು ಅಂತ ಫಸ್ಟ್ ಮಾಡ್ತೀವಿ.
ಈಗ ಐವತ್ತೆರಡು ಕೋಟಿ ಕಟ್ಟಬೇಕು ಸರ್ ಮಂತ್ರಿ ಮಾಲಿಂದ.
ಏನು ಹೇಳಿ?
ಎಲ್ಲೋ ಒಂದ್ ಕಡೆ B B M P legal team weak ಇದೆಯಾ ಅಂತ ಅನ್ಸುತ್ತೆ ಸರ್. ಯಾಕಂದ್ರೆ ಪ್ರತಿ ಸರಿನೂ
ನಾನು ನೋಡಿ, ನಾನು ಅದಕ್ಕೆ ಒಂದು ಸಪ್ರೇಟ್ ಟೀಮ್ ಮಾಡಿದ್ದೀನಿ. ನಾವು ಇನ್ಫ್ರಾಸ್ಟ್ರಕ್ಚರ್ ತಗೋಬೇಕು. ತಗೋಬೇಕಾದ್ರೆ ನಾವು ಇಲ್ಲಿಂದ ಟ್ಯಾಕ್ಸ್ ಕಲೆಕ್ಟ್ ಮಾಡಿಕೊಂಡು ನಾವು ಮಾಡಬೇಕು. ರೋಡ್ಗಳನ್ನ ಹೊಸ ರೋಡ್ ಮಾಡೋಕ್ಕೆ, ಬ್ರಿಡ್ಜ್ಗಳು ಮಾಡೋಕ್ಕೆ, ಬೇರೆ ಬೇರೆ ಎಲ್ಲ ಮಾಡೋಕ್ಕೆ ನಮಗೆ ದುಡ್ಡು ಬೇಕು. ಅದಕ್ಕೋಸ್ಕರ ನಾವು ಪ್ರತ್ಯೇಕವಾಗಿ ನಾವು ಮಾಡ್ತಾಯಿದ್ವಿ. ಯಾರಿಗೂ ಬಿಡೋ ಪ್ರಶ್ನೆ ಇಲ್ಲ. ಎಲ್ಲರ ಹತ್ರನೂ ಕಾನೂನು ಚೌಕಟ್ಟಿನಲ್ಲಿ ಏನಿದೆ ಅದು ಮಾಡ್ತೀವಿ. ಅಕಸ್ಮಾತ್ ಏನಾದ್ರು ಜಾಸ್ತಿ ಇತ್ತು ಅಂತಂದರೂ ಅವ್ರಿಗೇನಾದ್ರು ನಾವು ಸಹಾಯ ಮಾಡೋಕ್ಕಾದರೆ, ಈ ಕೆಲವರೆಲ್ಲ ಕೋರ್ಟ್ಗೆ ಹೋಗಿದ್ರು, ಹಂಡ್ರೆಡ್ ಪರ್ಸೆಂಟ್ ಕಟ್ಟೋದ್ ಬದಲು ಕೋರ್ಟ್ ಫಿಫ್ಟಿ ಪರ್ಸೆಂಟ್ ಹೇಳಿದರು. ಅದನ್ನು ಕೂಡ ಏನಾದ್ರು ಮಾಡಿ ಕರೆದು ಅವ್ರನ್ನೆಲ್ಲ ಮಾತಾಡಿ ಏನೋ ಒಂದು ವೇ ಆಫ್ ಸೆಟಲ್ಮೆಂಟ್ ಮಾಡೋ ಅಂತ ಮಾಡಿದ್ವಿ.
ಬ್ರ್ಯಾಂಡ್ ಬ್ಯಾಂಕ್ ನೋಡ್ತಾ ಇದ್ದೀನಿ ಅಂತ ಹೇಳೋದು. ಇವಾಗ ನೋಡಿದ್ರೆ ಮಾಲ್ಗಳಲ್ಲೇ ಕೋಟ್ಯಾಂತರ ರೂಪಾಯಿ ಟ್ಯಾಕ್ಸ್ ಹಾಗೆ ಇದೆ.
ಅದನ್ನೇ ನಾವು ಹುಡುಕ್ ಫಸ್ಟ್ ಮಾಡ್ತಾ ಇರೋದು. ದೊಡ್ಡವನೇ ಹೊಡಿ ಹೊಡಿಬೇಕು ಅಂತ ಫಸ್ಟ್ ಮಾಡ್ತೀವಿ.
ಈಗ ಐವತ್ತೆರಡು ಕೋಟಿ ಕಟ್ಟಬೇಕು ಸರ್ ಮಂತ್ರಿ ಮಾಲಿಂದ.
ಏನು ಹೇಳಿ?
ಎಲ್ಲೋ ಒಂದ್ ಕಡೆ B B M P legal team weak ಇದೆಯಾ ಅಂತ ಅನ್ಸುತ್ತೆ ಸರ್. ಯಾಕಂದ್ರೆ ಪ್ರತಿ ಸರಿನೂ
ನಾನು ನೋಡಿ, ನಾನು ಅದಕ್ಕೆ ಒಂದು ಸಪ್ರೇಟ್ ಟೀಮ್ ಮಾಡಿದ್ದೀನಿ. ನಾವು ಇನ್ಫ್ರಾಸ್ಟ್ರಕ್ಚರ್ ತಗೋಬೇಕು. ತಗೋಬೇಕಾದ್ರೆ ನಾವು ಇಲ್ಲಿಂದ ಟ್ಯಾಕ್ಸ್ ಕಲೆಕ್ಟ್ ಮಾಡಿಕೊಂಡು ನಾವು ಮಾಡಬೇಕು. ರೋಡ್ಗಳನ್ನ ಹೊಸ ರೋಡ್ ಮಾಡೋಕ್ಕೆ, ಬ್ರಿಡ್ಜ್ಗಳು ಮಾಡೋಕ್ಕೆ, ಬೇರೆ ಬೇರೆ ಎಲ್ಲ ಮಾಡೋಕ್ಕೆ ನಮಗೆ ದುಡ್ಡು ಬೇಕು. ಅದಕ್ಕೋಸ್ಕರ ನಾವು ಪ್ರತ್ಯೇಕವಾಗಿ ನಾವು ಮಾಡ್ತಾಯಿದ್ವಿ. ಯಾರಿಗೂ ಬಿಡೋ ಪ್ರಶ್ನೆ ಇಲ್ಲ. ಎಲ್ಲರ ಹತ್ರನೂ ಕಾನೂನು ಚೌಕಟ್ಟಿನಲ್ಲಿ ಏನಿದೆ ಅದು ಮಾಡ್ತೀವಿ. ಅಕಸ್ಮಾತ್ ಏನಾದ್ರು ಜಾಸ್ತಿ ಇತ್ತು ಅಂತಂದರೂ ಅವ್ರಿಗೇನಾದ್ರು ನಾವು ಸಹಾಯ ಮಾಡೋಕ್ಕಾದರೆ, ಈ ಕೆಲವರೆಲ್ಲ ಕೋರ್ಟ್ಗೆ ಹೋಗಿದ್ರು, ಹಂಡ್ರೆಡ್ ಪರ್ಸೆಂಟ್ ಕಟ್ಟೋದ್ ಬದಲು ಕೋರ್ಟ್ ಫಿಫ್ಟಿ ಪರ್ಸೆಂಟ್ ಹೇಳಿದರು. ಅದನ್ನು ಕೂಡ ಏನಾದ್ರು ಮಾಡಿ ಕರೆದು ಅವ್ರನ್ನೆಲ್ಲ ಮಾತಾಡಿ ಏನೋ ಒಂದು ವೇ ಆಫ್ ಸೆಟಲ್ಮೆಂಟ್ ಮಾಡೋ ಅಂತ ಮಾಡಿದ್ವಿ.
ಬ್ರ್ಯಾಂಡ್ ಬ್ಯಾಂಕ್.